ನಾವಿವತ್ತು ಶಾಸಕರ ಭವನದಲ್ಲಿದ್ದೀವಿ. ದೇವದುರ್ಗದ ಶಾಸಕಿ Karemma G Nayak ಅವರನ್ನ ಮಾತನಾಡ್ಸೋಣ ಅಂತ. ರಾಜಕೀಯದಲ್ಲಿ ಬೆಳಿಬೇಕು, ಅದು ಶಾಸಕಿ ಆಗಬೇಕು ಅಂತ ಅಂದ್ರೆ ಅಷ್ಟು ಈಸಿ ಅಲ್ಲ. ನಿಮ್ಮ ವಿಚಾರದಲ್ಲಿ ಹೇಗೆ ನೀವು ರಾಜಕೀಯನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ?
ಒಬ್ಬ ರೈತನ ಮಗಳು ನಾವು. ಹಂಗೆ ನೋಡಿದ್ರೆ ನಾವು ದೊಡ್ಡ ಕಡುಬಡತನದಲ್ಲಿ ಹುಟ್ಟಿದಂಥ ಮಹಿಳೆ ನಾನು. ಜನಪ್ರತಿನಿಧಿಗಳಾಗಬೇಕಾಯ್ತು, ಜನರ ಮನಸ್ಸು ಗೆಲ್ಬೇಕಾಯ್ತು ಅಂದ್ರೆ ನಿಜವಾಗ್ಲೂ ಹಾರ್ಡ್ ವರ್ಕ್ ಮಾಡ್ಬೇಕು ನಾನು.
ಎಲ್ಲೋ ಒಂದ್ ಕಡೆ ಅನ್ನಿಸ್ಲಿಲ್ವಾ, ಸಾಕಪ್ಪ ಯಾಕೆ ಬೇಕು ನನ್ಗೆ ರಾಜಕೀಯ, ಮನೆಗೆ ಟೈಮ್ ಕೊಡೋದಕ್ಕಾಗೋದಿಲ್ಲ, ಜನರ ಮಧ್ಯೆ ಇರೋದು, ಅವ್ರ ಕಷ್ಟ ಆಲಿಸೋದು, ಸಮಸ್ಯೆ ಬಗೆಹರಿಸೋದು, ಇದ್ರಲ್ಲೇ ಜೀವನ ಸಾಗ್ಬಿಡುತ್ತೆ.
ನಿಜವಾಗ್ಲೂ ಕೆಲವೊಂದು ಸಲ ಬೇಸರ ಯಾವ ಮಹಿಳೆಗೆ ಬಂದೇ ಬರ್ತದ, ನಾವೇನೆಲ್ಲ ಪರಿಪೂರ್ಣ ಇರೋದೇ ಇಲ್ಲ. ನನಗೆಲ್ಲೇ ಹೊರಗಡೆ ಹೋದಾಗ ಅವಮಾನಗಳಾದಂಥ ಸಂದರ್ಭದಲ್ಲಿ ನಮ್ಮ ಅಮ್ಮಗೆ ಬಂದು ಹೇಳ್ತಿದ್ದೆ.
ಒಂದ್ ಟ್ರಿಪ್ ಹೋಗ್ಬೇಕು, ದೇವಸ್ಥಾನ ಹೋಗ್ಬೇಕು, ಹಬ್ಬ ಹರಿದಿನ ಅಂದ್ರೆ ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿಲ್ಲ ಅನ್ನೋ ಕಂಪ್ಲೇಂಟ್ಸ್ ಕೇಳಿರ್ತೀವಿ.
ಜನ ಬಂದ್ರೆ ಮಾತ್ರ ಇವತ್ತು ಏನಾದರೂ ಒಂದು ಖುಷಿಯಾಗಿರ್ತಾಳಂದ್ರೆ ಇವತ್ತು ಆಕಿ ಅನುಕೂಲ ಆಗಂಗ ಜನರ ಜೊತೆ ಬೆರ್ತಾಳಂತ ಅರ್ಥ ಅನ್ನೋಂಥದ್ದು ಅವ್ರು ಮನವರಿಕೆ ಮಾಡ್ಕೊಂಬಿಟ್ರು.
ಓಕೆ ಓಕೆ. ನಾವಿವತ್ತು ಶಾಸಕರ ಭವನದಲ್ಲಿದ್ದೀವಿ. ದೇವದುರ್ಗದ ಶಾಸಕಿ Karemma G Nayak ಅವರನ್ನ ಮಾತನಾಡ್ಸೋಣ ಅಂತ. ಯಾಕಂದ್ರೆ ಈಗ ಪ್ರಸಕ್ತ ರಾಜಕೀಯ ವಲಯದಲ್ಲಿ ಅವ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಮುನ್ನೆಲೆಗೆ ಬರ್ತಾ ಇದ್ದಾರೆ, ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಪಕ್ಷದ ಪರವಾಗಿ ಅವ್ರು ಮಾತಾಡೋದನ್ನ ನಾವು ನೋಡಿದೀವಿ. ಜೊತೆಗೆ ಸೆಷನ್ನಲ್ಲೂ ಕೂಡ ಒಂದಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ತನ್ನ ಕ್ಷೇತ್ರಕ್ಕೆ ಆಗ್ಬೇಕಾಗಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೀಗೆ ಅನೇಕ ಕನಸನ್ನ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ JDS ಪಕ್ಷವನ್ನ ಬಲಪಡಿಸೋ ನಿಟ್ಟಿನಲ್ಲಿ ಇವರ ಒಂದು ಶ್ರಮ ಯಾವ ರೀತಿಯಾಗಿದೆ, ಇದೆಲ್ಲದರ ಬಗ್ಗೆ ಬನ್ನಿ ಮಾತಾಡೋಣ. ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತು ಒಬ್ರು ಜನಪ್ರತಿನಿಧಿ ನಮ್ ಜೊತೆ ಇದ್ದಾರೆ. ಅವ್ರು ಯಾರಂದ್ರೆ ಶಾಸಕಿಯಾಗಿ ಆಯ್ಕೆಯಾದ 2.5 ವರ್ಷದ ಅವಧಿಯಲ್ಲೇ ಜನಮನ್ನಣೆಯನ್ನ ಗಳಿಸಿದ್ದಾರೆ. ಇವರನ್ನ ದೇವದುರ್ಗದ ದುರ್ಗೆ ಅಂತ ಕೂಡ ಕರೀತಾರೆ, ಹಾಗೇನೆ ನೊಂದವರ ಪಾಲಿನ ಕಣ್ಮಣಿ ಅಂತ ಕೂಡ ಕರೀತಾರೆ. ನೇರ ನುಡಿ ಹಾಗೆ ಸರಳ ಸ್ವಭಾವದ ವ್ಯಕ್ತಿತ್ವವುಳ್ಳ ದೇವದುರ್ಗದ JDS ಶಾಸಕಿ Karemma G Nayak ನಮ್ ಜೊತೆ ಇದ್ದಾರೆ. ಬಹಳಷ್ಟು ವಿಷಯಗಳ ಬಗ್ಗೆ ಅವ್ರ ಜೊತೆ ಮಾತನಾಡೋಣ. ಸದ್ಯದ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ, JDS ಪಕ್ಷದ ಬಗ್ಗೆ, ಅವರ ವೈಯಕ್ತಿಕ ಜೀವನದ ಬಗ್ಗೆ, ಹಾಗೇನೆ ದೇವದುರ್ಗ ಕ್ಷೇತ್ರದ ಬಗ್ಗೆ ಏನೇನ್ ಕನಸು ಇಟ್ಕೊಂಡಿದ್ದಾರೆ, ಈಗ ಅಂದ್ರೆ 2.5 ವರ್ಷ ಮುಗ್ದಿದೆ ಅವಧಿ ಆಯ್ಕೆ ಆದ್ಮೇಲೆ, ಸೊ ಕ್ಷೇತ್ರದಲ್ಲಿ ಏನೇನ್ ಬದಲಾವಣೆ ಆಗಿದೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಮೊದಲಿಗೆ ಅವರನ್ನ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ,
ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ, ಸೊ ಬಹಳಷ್ಟು ಬ್ಯುಸಿಯಾಗಿರ್ತೀರಾ, ಒಂದ್ ರೀತಿ ಬ್ಯುಸಿ ಶಾಸಕಿ ಅಂತಾನೂ ಹೌದು, ಯಾವಾಗ್ಲೂ ಜನರ ಮಧ್ಯೆ ಗುರುತಿಸ್ಕೊಳ್ತೀರಾ, ಆ ಕಾರಣಕ್ಕಾಗಿ ನಿಮ್ಗೆ ಜನಮೆಚ್ಚಿನ ಶಾಸಕಿ ಅಂತ ಕರೆಯೋದು ಅಂತ ಅನ್ಸುತ್ತೆ. ಸೊ ಹೇಗಿದೆ ಮೇಡಮ್ ದೇವದುರ್ಗ ಈಗ ಸದ್ಯಕ್ಕೆ? ಏನೇನ್ ಬದಲಾವಣೆಗಳಾಗ್ತಾ ಇದೆ, ಏನೇನ್ ಬೆಳವಣಿಗೆಗಳಾಗ್ತಾ ಇದೆ?
ಸದ್ಯದ ಪರಿಸ್ಥಿತಿಯಲ್ಲಿ ದೇವದುರ್ಗ ತುಂಬ ಚೆನ್ನಾಗಿದ್ದೀವಿ ನಾವು ಎಲ್ಲ ಕ್ಷೇತ್ರದ ಜನ. ನನ್ನ ಆಯ್ಕೆ ಮಾಡಿ 2 ವರ್ಷ ಆದರೂ ಕೂಡ ಏನು ಮೊದಲೇನು ತೋರಿಸ್ತಿದ್ರು ಪ್ರೀತಿ, ಅದೇ ಪ್ರೀತಿ ಕೂಡ ಇವತ್ತು ಇನ್ನೂ ಹೆಚ್ಚಿಗೆ ನನಗೆ ಅನ್ನೋಂಥ ಒಂದು ಇದಾದ. ಹಂಗಾಗಿ ಎಲ್ಲರೂ ಚೆನ್ನಾಗಿದ್ದೀವಿ ನನಗೆ.
ಓಕೆ, ಈಗ ಪಕ್ಷದ ವಿಚಾರಗಳ ಬಗ್ಗೆ ಮಾತನಾಡೋಣ. ನನಗೆ ಮೊದಲಿಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಏನಂತಂದ್ರೆ, ನೀವು ಬಹಳಷ್ಟು ಸಂದರ್ಭದಲ್ಲಿ ಹೇಳ್ಕೊಂಡಿದ್ದೀರಾ, ಯಾಕಂದ್ರೆ ರಾಜಕೀಯದಲ್ಲಿ ಬೆಳಿಬೇಕು, ಅದು ಶಾಸಕಿ ಆಗಬೇಕು ಅಂತ ಅಂದ್ರೆ, ಶಾಸಕಿ ಅಂತಲ್ಲ, ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ನಿಲ್ಬೇಕು ಅಂದ್ರೂ ಕೂಡ ಅಷ್ಟು ಈಸಿ ಅಲ್ಲ. ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಸಪೋರ್ಟ್ ಇರಬೇಕು, ಗಾಡ್ ಫಾದರ್ ಇರಬೇಕು ಅಂತ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಹೆಣ್ಮಕ್ಳು ದೂರ ಉಳಿಯೋದೇ ಜಾಸ್ತಿ. ಅದು ನಿಮ್ಮ ಭಾಗದ Uttara Karnataka ಭಾಗದಲ್ಲಿ ಒಬ್ಬ ಹೆಣ್ಮಗಳು ಈ ಶಾಸಕಿ ಸ್ಥಾನ ತನಕ ಬಂದು ನಿಲ್ತಾರೆ ಅಂದ್ರೆ ಅದಷ್ಟೊಂದು ಈಸಿ ಆಗಿರಲ್ಲ. ಯಾರಾದ್ರೂ ಸಪೋರ್ಟ್ ಮಾಡೋರು ಇರಬೇಕು, ಗಾಡ್ ಫಾದರ್ ಇರಬೇಕು, ಈ ತರ ಹೇಳ್ತಾರೆ. ನಿಮ್ಮ ವಿಚಾರದಲ್ಲಿ ಹೇಗೆ ಹೇಗೆ ನೀವು ರಾಜಕೀಯನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ?
ಇಲ್ಲ, ನಿಜವಾಗ್ಲೂ ನಾನು ರಾಜಕೀಯನ ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು ಅಷ್ಟೇನು ನಾವು ವಿಚಾರಗಳಿರಲಿಲ್ಲ. ಹಂಗಾಗಿ ನಾನು ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದದ್ದು. ನಾವು 2005ರಲ್ಲಿ ನಮ್ಮ ಮನೆಯವರು ಸರ್ಕಾರಿ ಒಂದು ಜಾಬ್ನಲ್ಲಿದ್ದರು. ಹಂಗಾಗಿ ರಜೆ ದಿನಗಳಲ್ಲಿ ನಾವು ನಮ್ಮ ಹುಟ್ಟೂರು ಚಿಂತಲ್ಕುಂಟ ಗ್ರಾಮಕ್ಕೆ ಬಂದಿದ್ದೆ. ಅವಾಗ ಗ್ರಾಮ ಪಂಚಾಯತ್ ಚುನಾವಣೆ ನಡೀತಿತ್ತು. ಆ ಸಂದರ್ಭದಲ್ಲಿ ಅಲ್ಲಿ ಊರಿನ ಗ್ರಾಮಸ್ಥರು ಪಂಚಾಯತಿ ಚುನಾವಣೆಗೆ ಕರೆಮ್ಮನವ್ರನ್ನ ನಿಲ್ಲಿಸೋಣ ಅನ್ನೋಂಥದ್ದು ಅವರವರೇ ತೀರ್ಮಾನ ಮಾಡಿ ನನ್ನ ನಿಲ್ಲಿಸಿ ಅನ್ಕಂಟೆಸ್ಟ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ನಾನು ಆ ರೀತಿ ರಾಜಕೀಯಕ್ಕೆ ಪ್ರವೇಶ ಮಾಡಿದೆ. ತಾವು ಹೇಳಿದ ಪ್ರಕಾರ ನಿಜವಾಗ್ಲೂ ಒಬ್ಬ ಮಹಿಳೆ ಸರಳಲ್ಲ. ನನಗನ್ಸಿದ್ದು ಭಾಳಷ್ಟು ದೊಡ್ಡ ಪ್ರಮಾಣದ ಹೋರಾಟಗಳು, ಅಷ್ಟೇ ಒಂದು ದೃಢ ನಿರ್ಧಾರ ಇರಬೇಕಾಗ್ತದೆ, ಮತ್ತು ಜನರ ಮಧ್ಯೆ ಕೆಲಸ ಮಾಡಬೇಕು, ಜನರ ವಿಶ್ವಾಸ ಗಳಿಸ್ಬೇಕು. ಆ ರೀತಿ ಪ್ರತಿಯೊಬ್ಬ ಮಹಿಳೆಗೆ ಸಾಧ್ಯ ಅಸಾಧ್ಯ ಅನ್ನೋಂಥದ್ದೇನಿಲ್ಲ ಹಂಗೆ ನೋಡಿದರೆ. ಹಂಗಾಗಿ ನಾವು ನಡೆಯಂಥ ಒಂದು ದಾರಿ ಚೆನ್ನಾಗಿರಬೇಕು. ಈ ಗಾಡ್ ಫಾದರ್ ಇದ್ದವರೇ ರಾಜಕಾರಣಕ್ಕೆ ಬರಬೇಕಂತೇನಿಲ್ಲ. ಜನಗಳೇ ನಮಗೊಂದು ರೀತಿ ಗಾಡ್ ಫಾದರು. ಯಾರು ಒಳ್ಳೆ ಮಾತು ಹೇಳ್ತಾರೋ ಅವರೇ ನಮಗೆ ಗಾಡ್ ಫಾದರು, ಒಳ್ಳೆ ಮಾರ್ಗದರ್ಶನ ಕೊಡ್ತಾರೋ ಅವರೇ ನಮ್ಗೆ ಗಾಡ್ ಫಾದರ್ ಅನ್ನೋಂಥ ಒಂದು ವಿಚಾರಗಳಿಟ್ಕೊಂಡು ನಾನು ರಾಜಕಾರಣಕ್ಕೆ ಎಂಟ್ರಿ ಆಗೀನಿ. ಹಾಗಾಗಿ ನಾನು ಅಲ್ಲಿಂದ ಇಲ್ಲಿವರೆಗೆ ನನ್ನ ಒಂದು ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳು ಕಂಡಿವೆ. ಯಾಕಂದರೆ ಕೆಲವೊಂದು ಸಲ ನಂಬಿಕೆ ದ್ರೋಹಗಳು ಕೂಡ ಆಗಿರ್ತವೆ. ಏನೋ ಒಂದು ವಿಷಯ ಒಬ್ಬರನ್ನ ರಾಜಕೀಯವಾಗಿ ನಾವು ಬೇರೆ ವಿಚಾರಗಳಿಂದ ನಮಗೇನು ಯಾವ ದ್ರೋಹಗಳಾಗಿಲ್ಲ, ಆ ಥರ ಏನಿಲ್ಲ. ಆದರೆ ಕೆಲವೊಂದು ಸಲ ನಂಬಿರ್ತೀವಿ. ಆ ನಂಬಿದಂಥ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಒಂದು ಪಕ್ಷದಲ್ಲಿ ನಾನು ಗುರುತಿಸ್ಕೊಂಡಿದ್ದೆ ಮೊದಲು. ಅಲ್ಲಿ ಏನಂತಂದರೆ ನಿಜವಾಗ್ಲೂ ಕಾಂಗ್ರೆಸ್ ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ ಅಂಥೇಳಿ ಸಾಕಷ್ಟು ನಾವು ಭಾಳ ಹೆಮ್ಮೆಯಿಂದ ನಮ್ಮ ಮನೆಯವರು ಎಲ್ಲರೂ ಹಿಂದಿಕ್ಕಿನ ಒಂದು ನಮ್ಮ ತಾತ ಅವ್ರ ಕಾಲದಿಂದ ಕಾಂಗ್ರೆಸ್ನಲ್ಲಿ ಇರೋಂಥದ್ದಿತ್ತು. ಹಂಗಾಗಿ ನಾವು ಆ ಪಕ್ಷ ನಂಬ್ಕೊಂಡು ಅಲ್ಲೇ ಗುರ್ತಿಸ್ಕೊಂಡು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಎಲ್ಲ ರೀತಿಯಿಂದ ಜನರ ಮಧ್ಯೆ ಇದ್ವಿ ನಾವು. ಅದಾದಮೇಲೆ ನಾವು ನಂಬಿದ್ವಿ, ನಮಗೇನಾದರೂ ಒಂದು ಅವಕಾಶ ಜನನೇ ಕೇಳಿದರು, ಜಿಲ್ಲಾ ಪಂಚಾಯತಿಗೆ ಒಂದು ಟಿಕೆಟ್ ಕೊಟ್ಟರೆ ಕರೆಮ್ನವ್ರನ್ನ ಅವರಿಗೆ ಸಾಕಷ್ಟು ದುಡ್ದಾರ, ಅವ್ರಿಗೊಂದು ಏನಾದರೂ ಒಳ್ಳೇದು ಆಗ್ತದೆ ಜನರಿಗೆ, ಮಹಿಳಾ ಸಬಲೀಕರಣ ಆಗ್ತದ ಅನ್ನೋಂಥದ್ದು ಒಂದು ವಿಚಾರ ಜನ ಇಟ್ಕೊಂಡು ಕೇಳಿದಾಗ ನಂಬಿಸಿದ್ರು ಅವರು, ಆಯಿತು ಕೊಡ್ತೀವಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅವ್ರು ಕೈ ಬಿಟ್ಟಂಥ ಸಂದರ್ಭಗಳು ಇದನ್ನೆಲ್ಲ ನಾನು ಕಂಡೀನಿ. ಅದಾದಮೇಲೆ ಸನ್ಮಾನ್ಯ ದೇವೇಗೌಡರು, ಈಗ ನೋಡ್ರಿ ತಾವು ಹೇಳ್ದಂಗೆ ನಾನೇನು ಒಬ್ಬ ಶಾಸಕರ ಮನೆತನದಿಂದ, MP ಅವ್ರ ಮನೆತನದಿಂದ ಬಂದಕ್ಕೆಲ್ಲ, ಒಬ್ಬ ರೈತನ ಮಗಳು ನಾವು.
ಹೌದು.
ಹಂಗೆ ನೋಡಿದರೆ ನಾವು ದೊಡ್ಡ ಕಡುಬಡತನದಲ್ಲಿ ಹುಟ್ಟಿದಂಥ ಮಹಿಳೆ ನಾನು. ಆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಅವ್ರು ನನ್ನ ಗುರುತಿಸಿದ್ ನೋಡಿದರೆ ಅದು ನಿಜವಾಗ್ಲೂ ಭಾಳ ಆಶ್ಚರ್ಯ ಅಂತ ಅನಿಸಿದ್ರು ಕೂಡ ಅದು ಸತ್ಯ ಆಗ್ಯದ ಇವತ್ತಿನ ದಿನ.
ಹ್ಮ್ ಹ್ಮ್
ತಮ್ಮಂದ ಒಬ್ಬ ಶಾಸಕಳಾಗಿ ಇಡೀ ನನ್ನ ದೇವದುರ್ಗದ ಎಲ್ಲ ಮತದಾರರು, ಪ್ರಜಾಪ್ರಭುತ್ವನ ಎತ್ತಿಡಿದಂಥ ತಾಲೂಕಂದರೆ ಅದು ದೇವದುರ್ಗ ಅನ್ನೋಂಥದ್ದು ನನ್ನ ಭಾವನೆ. ಹಾಗಾಗಿ ಈ ರೀತಿ ನಾನು ರಾಜಕೀಯವಾಗಿ ನಾನು ತಗೊಂಡಂಥ ತೀರ್ಮಾನಗಳನ್ನು ನನ್ನ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ನನ್ನ ಬೆಂಬಲಿಸಿದರು. ಕುಟುಂಬ ಕೂಡ ನನ್ನ ದೊಡ್ಡ ಪ್ರಮಾಣದಲ್ಲಿ ನನ್ನ ಗಮನಿಸಿ ಗುರುತಿಸಿ ಅವರು ಕೂಡ ನನ್ನ ಬೆಂಬಲಕ್ಕೆ ನಿಂತದ್ದು. ಇವತ್ತು ನಾನು ಶಾಸಕಳಾಗಿ ನನ್ನ ದೇವದುರ್ಗ ಜನಸೇವೆ ಮಾಡೋಂಥ ಅವಕಾಶ ಸಿಕ್ಕದ್ರಿ ಮೇಡಮ್. ತಾವು ಹೇಳಿದ ಪ್ರಕಾರ ಜನಪ್ರತಿನಿಧಿಗಳಾಗಬೇಕಾಯ್ತು, ಜನರ ಮನಸ್ಸು ಗೆಲ್ಬೇಕಾಯ್ತು ಅಂದ್ರೆ ನಿಜವಾಗ್ಲೂ ಹಾರ್ಡ್ ವರ್ಕ್ ಮಾಡ್ಬೇಕನ್ನೋಂಥದ್ದು ನನ್ನ ಉದ್ದೇಶ.
ಹ್ಮ್ ಹ್ಮ್ ಆಮೇಲೆ ಈಗ ಈ ಒಂದು ಜರ್ನಿ ಹಿಂದೆ ತಿರುಗಿ ನೋಡಿದ್ರೆ ಹೇಳಿದ್ರೆ ಒಂದಷ್ಟು ಕಷ್ಟಗಳಾಯ್ತು, ಆದ್ರೂ ಈ ಸ್ಥಾನಕ್ಕೆ ಬಂದೆ ಅಂತ. ಎಲ್ಲೋ ಒಂದ್ ಕಡೆ ಅನ್ನಿಸ್ಲಿಲ್ವಾ, ಸಾಕಪ್ಪ ಯಾಕೆ ಬೇಕು ನನ್ಗೆ ರಾಜಕೀಯ ಇಷ್ಟೆಲ್ಲ, ಯಾಕೆಂದ್ರೆ ಮನೆಗೆ ಟೈಮ್ ಕೊಡೋದಕ್ಕಾಗೋದಿಲ್ಲ, ಜನರ ಮಧ್ಯೆ ಇರೋದು, ಅವ್ರ ಕಷ್ಟ ಆಲಿಸೋದು, ಸಮಸ್ಯೆ ಬಗೆಹರಿಸೋದು, ಇದ್ರಲ್ಲೇ ಜೀವನ ಸಾಗ್ಬಿಡುತ್ತೆ. ಇಂಥ ಒಂದು ಪೀರಿಯಡ್ ಅಲ್ಲಿ ನಿಮಗೆ ಯಾವಾಗ್ಲೂ ಅನ್ಸಿದ್ದಿದ್ಯಾ ಯಾವಾಗ್ಲಾದ್ರೂ, ಏ ಸಾಕಪ್ಪ ನಂಗೆ ರಾಜಕೀಯ ಇನ್ಮೇಲೆ ಹೋಗಲ್ಲ, ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಈ ತರದ್ದು ಬೇಜಾರಾಗಿದ್ದು ಸಂದರ್ಭ ಏನಾದ್ರೂ ಇದೆಯಾ?
ಇಲ್ಲ, ಆ ಥರ ಘಟನೆಗಳು ನಡೆದ್ರೂ ಕೂಡ ನಾನು ಅದು ಚಾಲೆಂಜ್ ಅಂತ ತಗೊಂಡದ್ದು.
ಹ್ಮ್ ಓಕೆ, ಸೂಪರ್.
ಯಾಕಾಗೋದಿಲ್ಲ, ನಾನು ಒಬ್ಬ ಮಹಿಳೆ ಅಂತೇಳಿ ಈ ಥರ ಒಂದು ತೊಂದರೆಗಳು ಬರ್ತಾವಲ್ಲ, ಯಾಕಂದರೆ ಮಹಿಳೆಗೆ ನಾನು ಇನ್ನೂ ಬೇರೆ ಬೇರೆ ಮಹಿಳೆಯರನ್ನೆಲ್ಲ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ನಾನು ಸಾಧನೆ ಮಾಡಿದಂಥ ಮಹಿಳೆಯರದಾರ.
ಹ್ಮ್
ನಮ್ಮ ರಾಷ್ಟ್ರಪತಿಯವರು ಮಹಿಳಾ ರಾಷ್ಟ್ರಪತಿ ಆದಂಥ ಉದಾಹರಣೆ ಅದಾವ. ಮತ್ತು ಇಂದಿರಾ ಗಾಂಧಿಯವರು ದೇಶದ ಪ್ರಧಾನಮಂತ್ರಿ ಪ್ರಥಮ ಮಹಿಳೆ, ಅವರು ಕೂಡ. ಇವೆಲ್ಲ ಅವರು ಮಹಿಳೆಯರಲ್ಲ, ಅವರಿಗೆ ಕೆಲವೊಂದು ಅವಕಾಶಗಳು, ಕೆಲವೊಂದು ಬೆಂಬಲ ಇರ್ಬೋದು.
ಹ್ಮ್
ಆದರೆ ನಾನು ಮಾಡಿದ್ರೆ ನನ್ನ ಜನನೇ ನನಗೆ, ನನ್ನ ಒಂದು ನಿರ್ಧಾರಗಳು ನನಗೊಂದು ಬೆಂಬಲ ಆಗ್ಬೋದು ಅನ್ನೋಂಥದ್ದನ್ನು ಇಟ್ಟುಕೊಂಡು ನಿಜವಾಗ್ಲೂ ಕೆಲವೊಂದು ಸಲ ಬೇಸರ ಯಾವ ಮಹಿಳೆಗೆ ಬಂದೇ ಬರ್ತದ, ನಾವೇನೆಲ್ಲ ಪರಿಪೂರ್ಣ ಇರೋದೇ ಇಲ್ಲ. ನಾವು ಕೂಡ ಹಿರಿಯರ ಸಲಹೆ ಸಹಕಾರ, ನಮ್ಮ ತಾಯಿ ಇದ್ದರು. ನನಗೆಲ್ಲೇ ಹೊರಗಡೆ ಹೋದಾಗ ಅವಮಾನಗಳಾದಂಥ ಸಂದರ್ಭದಲ್ಲಿ ನಮ್ಮ ಅಮ್ಮಗೆ ಬಂದು ಹೇಳ್ತಿದ್ದೆ, ಅಮ್ಮ ಹಿಂಗೆ ಮಾಡಿದರು, ನನಗೆ ಮಾತಾಡಿಸ್ಲಿಲ್ಲ, ಈ ಥರ ನನಗೆ ನೋವಾಯ್ತು. ದೇವ್ರದ ನಮ್ಮ ನೀನು ಮುಂದುವರಿ, ನಿನ್ನ ಕ್ಷೇತ್ರದಲ್ಲಿ ನಿನ್ನ ಕೆಲಸ ನೀ ಮಾಡು, ಆ ಥರ ನೀನೇನು ಬೇಸರ ಮಾಡ್ಕೋಬೇಡ, ನಿನ್ನ ಒಂದು ನಿರ್ಧಾರನೇ ನಿನ್ನ ಗುರು ಅಂತೇಳಿ ಅವ್ರು ನಮ್ಮ ತಾಯಿ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ಥರ ನನಗೆ ಬೆಂಬಲ ಕೊಡೋಂಥ ಒಂದು ಹಿರಿಯರು ಜನನೇ ನನಗೆ ಸ್ಫೂರ್ತಿ ಅಂತೇಳಿ ನನಗೆ ಅನಿಸಿತ್ತು ಮೇಡಮ್.
ಹ್ಮ್ ಹ್ಮ್
ಹಂಗಾಗಿ ಬರ್ತಾವ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಬರ್ತಾವ. ಮಹಿಳೆ ಯಾವುದಕ್ಕೂ ಎದೆಗುಂದಬಾರ್ದು, ಕುಗ್ಬಾರ್ದು ಅನ್ನೋಂಥದ್ದು ನನ್ನ ಉದ್ದೇಶ.
ಹ್ಮ್
ಯಾಕಂದರೆ ಈಗ ನಾನು ಗೆದ್ದು ಒಂದು ಇಲ್ಲಿವರೆಗೆ ಬಂದೆ ಅಂದ್ರೆ ಅವಾಗಿನಕ್ಕಿಂತ ಈಗ ಸಾಕಷ್ಟು ಸಮಸ್ಯೆಗಳು, ತೊಂದರೆಗಳು, ಗೊಂದಲಗಳು ಇವೆಲ್ಲ ಬರ್ತಾವೆ.
ಹ್ಮ್ ಹ್ಮ್
ಆದ್ರೆ ಅದನ್ನು ಎದುರಿಸೋಂಥದ್ದು ನನ್ನ ಒಂದು ಗುಣ ಅಂತ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಈಗ ಮನೆಗೆ ಟೈಮ್ ಕೊಡೋ ವಿಷಯದಲ್ಲಿ ಯೂಶಲಿ ಈಗ ಶಾಸಕರು ಅಂತ ಬಂದಾಗ ಅವ್ರ ಮನೆಯಲ್ಲಿ ಅವರ ಹೆಂಡತಿ ಮಕ್ಕಳು ಒಂದಷ್ಟು ಕಂಪ್ಲೇಂಟ್ಸ್ ಇದ್ದೇ ಇರುತ್ತೆ, ಟೈಮೇ ಕೊಡಲ್ಲ ಯಾವಾಗಲೂ ಜನರು ಅಂತ ಹೋಗ್ತಾರೆ, ಒಂದು ಟ್ರಿಪ್ ಹೋಗ್ಬೇಕು, ದೇವಸ್ಥಾನ ಹೋಗ್ಬೇಕು, ಹಬ್ಬ ಹರಿದಿನ ಅಂದ್ರೆ ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿಲ್ಲ ಅನ್ನೋ ಕಂಪ್ಲೇಂಟ್ಸ್ ಕೇಳಿರ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ ಮನೇಲಿ ಆ ಥರದ್ದು ಏನಾದ್ರು ಕಂಪ್ಲೇಂಟ್ಸ್ ಇದೆಯಾ?
ಈಗ ನಾನು ಈ ವಿಷಯದಲ್ಲಿ ಪುಣ್ಯ ಮಾಡೀನಿ ಅಂತ ಅನಿಸ್ತದ. ನಮ್ಮ ಮನೆಯಲ್ಲಿ ಯಾವತ್ತೂ ಆ ಥರ ನನ್ನ ಮೇಲೆ ಒತ್ತಡ ಹಾಕೋಂಥದ್ದು, ಮುಣಸ್ಗುಟ್ಟಂಥದ್ದು, ಯಾವುದೇ ನನಗೆ ತೊಂದರೆ ಕೊಡೋಂಥದ್ದು ಅವ್ರ ನಿರೀಕ್ಷೆಗಳು ಮಾಡ್ತಾಯಿಲ್ಲ ಬೇರೆ ಏನೂ.
ಹ್ಮ್ ಹ್ಮ್
ನನಗೆ ಬೆಂಬಲ ಅವರು, ನಾನು ಮಾತು ಕೊಟ್ಟಿದ್ದೆ. ಯಾಕಂದರೆ ಶಾಸಕಳಾಗ್ಬೇಕಾಯ್ತಂದರೆ ನನ್ನ ಕಷ್ಟಗಳು, ನನ್ನ ಏನು ತೀರ್ಮಾನಗಳು, ನನ್ನ ಓಡಾಟ, ಜನರಿಗೆ ಕೊಟ್ಟಂಥ ಮಾತುಗಳು, ಸಮಯ ಇವೆಲ್ಲ ನಮ್ಮವರೆಲ್ಲ ಗಮನಿಸ್ಯಾರ. ನನ್ನ ಮನೆಯವರು, ನಮ್ಮ ಮನೆಯವರು, ನನ್ನ ಮಕ್ಕಳು, ಅಣ್ಣ ತಮ್ಮದವರು ಎಲ್ಲ ನನ್ನ ಕುಟುಂಬ.
ಹ್ಮ್
ಅವರು ಏನು ಮಾಡ್ತಾರಂತಂದರೆ, ನಾನು ಹೆಚ್ಚಿನ ಜನರು ಅವತ್ತು ಬಂದಿಲ್ಲ ಅಂದರೆ ಈಕಿ ಸರಿಯಾಗಿ ಊಟ ಸಹ ಮಾಡಲ್ಲ, ಜನ ಬಂದ್ರೆ ಮಾತ್ರ ಇವತ್ತು ಏನಾದರೂ ಒಂದು ಖುಷಿಯಾಗಿರ್ತಾಳಂದ್ರೆ ಇವತ್ತು ಆಕಿ ಅನುಕೂಲ ಆಗಂಗೆ ಜನರ ಜೊತೆ ಬೆರ್ತಾಳಂತ ಅರ್ಥ ಅನ್ನೋಂಥದ್ದು ಅವರು ಮನವರಿಕೆ ಮಾಡ್ಕೊಂಬಿಟ್ರು.
ಓಕೆ ಓಕೆ ಹ್ಮ್ ಹ್ಮ್
ಹಂಗಾಗಿ ಅವರು ಯಾವತ್ತೂ ಆ ಥರ ನಿರೀಕ್ಷೆ ಮಾಡಲ್ಲ. ನಿಜವಾಗ್ಲೂ ನಮ್ಮ ಮನೆ ಎಲ್ಲರೂ ನಾವು ರಾಜಕಾರಣಕ್ಕೆ ನಾವು ಬೇರೆ ಯಾವುದೂ ಇಲ್ಲ, ಬೇರೆ ದಾರಿಗಳು ಬಿಸಿನೆಸ್ ಆಗಲಿ ಇನ್ನೊಂದಾಗಲಿ ಯಾವುದಕ್ಕೆ ಗಮನ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ನಾವು ಚುನಾವಣೆಗೆ ನಮ್ಮ ಕ್ಷೇತ್ರದ ಜನ ಮತ್ತು ನನ್ನ ಪಕ್ಷ ಆ ರೀತಿ ನಂಬಿ ನನ್ನ ಒಂದು ನಂಬಿಕೆಯಿಂದ ನನ್ನ ಗೆಲ್ಸ್ಯಾರ. ಅವ್ರಿಗೆ ನಾನು ನನ್ನ ಗುರಿ ಅಲ್ಲಿವರೆಗೆ 5 ವರ್ಷ ಅವ್ರ ಸೇವೆ ಮಾಡ್ಬೇಕನ್ನೋದು ಎಲ್ಲರ ಮನಸ್ಸಿನಲ್ಲಿ, ನನಗೆ ನಮ್ಮ ಮನೆಯವರಿಗೆ ಎಲ್ಲರಿಗಿರೋದ್ರಿಂದ ನಮಗೇನು ಆ ಥರ ಅನಿಸಿಲ್ಲ. ನನಗೆ ವೈಯಕ್ತಿಕ ಅನಿಸ್ತಿರ್ತದೆ ಕೆಲವೊಂದು. ನಾನು ಹಬ್ಬ ಹರಿದಿನಗಳಲ್ಲಿ ಅವಾಗೆಲ್ಲ ನಮ್ಮ ತಾಯಿಯವರು ನಾವೆಲ್ಲಿದ್ದಾಗ ಏನಾರ ಪೂಜೆಗಳು ಅಂಥವೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ಕೊತಿದ್ವಿ.
ಹ್ಮ್
ಈಗ ಅದಕ್ಕೆ ನಾನು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ.
ಹ್ಮ್
ಹಂಗಾಗಿ ಒಮ್ಮೊಮ್ಮೆ ನನಗೂ ಕೂಡ ಸಮಯ ಬೇಕು ಅಂತ ಅನಿಸ್ತದೆ. ಆದರೂ ಕೂಡ ನಾನು ಹೆಚ್ಚಿನ ಸಮಯ ಜನರ ಜೊತೆ ಕಳಿತೀನಿ.
ಹ್ಮ್ ಹ್ಮ್ ಅಡ್ಗೆ ಮಾಡೋದು ಈ ಥರದ್ದೆಲ್ಲ ಬಿಟ್ಟು ತುಂಬಾ ದಿನ ಆಗಿದೆಯಾ ಅಥವಾ ಮಾಡ್ತಿರ್ತೀರಾ ಹೇಗೆ?
ಹಾಂ ಹಾಂ ಇಲ್ಲ ಮೇಡಮ್, ನಮ್ಮಲ್ಲಿ ಅಡುಗೆ ಮೊದಲಿಂದ ಕೂಡ ನಾನು ಅಡುಗೆ ಮಾಡೋದು ಸ್ವಲ್ಪ ಕಡಿಮೆನೇ.
ಓಕೆ.
ಆದರೆ ನನಗೆ ಇಷ್ಟಪಟ್ಟಂಥ ಪದಾರ್ಥಗಳು ಏನು ಮಾಡ್ಬೇಕನ್ಸಿದ್ದು, ಟಿಫನ್ನು ಮಕ್ಳಿಗೆ ಏನು ಬೇಕು, ನಮ್ಮ ಮನೆಯವ್ರಿಗೆ ಅಂಥವೆಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಅಕ್ಕವ್ರು ಇರ್ತಾರೆ ಮನೇಲಿ, ಅವರು ಜಾಸ್ತಿ ಅಡುಗೆ ಮನೇಲಿ ಇರೋದ್ರಿಂದ ನನಗೆ ಅಂಥದ್ದು ಅಪರೂಪ ನಾನು ಅಡುಗೆ ಮನೆಗೆ ಹೋಗೋದು.
ಹ್ಮ್ ಓಕೆ.
ಆದರೆ ಪ್ರತಿದಿನ ಎಲ್ಲರನ್ನ ನಾನು ಊಟ ಮಾಡಿಸೋದಾಗಲಿ, ಜೊತೆಗಿರೋದಾಗಲಿ, ಎಲ್ಲ ಏನು ಅಡುಗೆಗಳು ಮಾಡ್ತಾರೆ ಅದೆಲ್ಲ ನಾನು ನೋಡ್ತಾ ಇರ್ತೀನಿ.
ಅಂದ್ರೆ ಅನ್ಸಿದ್ರೂ ಮಾಡೋದಕ್ಕೆ ಅಷ್ಟೊಂದು ಟೈಮ್ ಇರಲ್ಲ ನಿಮ್ಮ ಹತ್ರ.
ಟೈಮ್ ಇಲ್ಲ ಅಂತ, ಟೈಮ್ ಇಲ್ಲ ಮೇಡಮ್, ಟೈಮ್ ಇಲ್ಲ.
ಓಕೆ ಓಕೆ ಇನ್ನು ಮಕ್ಳು ಏನ್ ಹೇಳ್ತಾರೆ ಈಗ ನೀವು ಶಾಸಕರಾಗಿ ಆಯ್ಕೆ ಆದ್ಮೇಲೆ ಮಕ್ಕಳು ಯಾವ ತರ ಖುಷಿ ಪಡ್ತಾರೆ, ಜೊತೆಗೆ ಸಪೋರ್ಟಿವ್ ಆಗಿ ನಿಲ್ತಾ ಇದ್ದಾರೆ ಅಂತ?
ಏನು ಹಾಂ, ಈಗ ನಾನು ಮಕ್ಕಳ ವಿಷಯ ತಾವು ಕೇಳಿದ್ರಿ, ನಾನು ಹೇಳಲೇಬೇಕು.
ಗೌರಿ, ಸಂತೋಷ್ ಅಂತೇಳಿ ನನಗೆ ಆ ಮಕ್ಕಳು. ಅವ್ರನ್ನ ನಾನು ರಾಜಕೀಯವಾಗಿ ಕೊನೆ ಜನರಿಗೊಂದು ಅವ್ರಿಗೆ ನನ್ನ ಬಗ್ಗೆ ಒಂದು ವಿಶ್ವಾಸ ಬರೋಕೆ ಅವ್ರನ್ನ ನಾನು ಬಳಸ್ಕೊಂಡಿದ್ದೆ. ನೋಡ್ರಿ, ನಾನಂತರ ನಿಮ್ಮನ್ನು ಮರೆಯೋದಿಲ್ಲ, ಯಾವುದೇ ಸಂದರ್ಭದಲ್ಲಿ ನಿಮ್ಗೆ ಸಿಗ್ತೀನಿ, ನಿಮ್ಮ ಜೊತೆ ಇರ್ತೀನಿ. ನಾನು ಬೇರೆ ಏನು ಪ್ರಮಾಣ ಮಾಡೋಕ್ಕೆ ನನಗೆ ಇಲ್ಲ, ಒಂದು ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ದೆ ನಾನು, ನಿಮ್ಮನ್ನು ಮರೆಯೋದಿಲ್ಲ ಅಂತೇಳಿ ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ದು. ನನ್ನ ಮಕ್ಕಳು ಗಮನಿಸಿದ್ರು ಅದನ್ನು. ಹಂಗಾಗಿ ಅವರು ಕೂಡ ನಮ್ಮ ತಾಯಿ ಈ ಥರ ಮಾತು ಕೊಟ್ಟರೆ ಅವ್ರ ಜೊತೆಗಿದ್ದು ನಾವು ಕೆಲಸ ಮಾಡೋಣ ಅನ್ನೋಂಥದ್ದು ಮಕ್ಕಳು ಇವತ್ತು ನನಗೆ ಸಪೋರ್ಟ್ ಮಾಡಿ ಬೆನ್ನೆಲುಬಾಗಿ ಅವರು ಕೂಡ ನಿಂತಾರೆ. ಅವರು ಕೂಡ ಕ್ಷೇತ್ರದಾದ್ಯಂತ ಗೌರಿ ಏನೇನು ಕಾರ್ಯಕ್ರಮಗಳಿಗೆ ಅವಕ್ಕೆಲ್ಲ ಅಡ್ಡಾಡ್ತಾಳೆ, ಸಂತೋಷ ಆತ ಕೂಡ ನನ್ನ ಜೊತೆಯಲ್ಲಿ ಇದ್ಕೊಂಡು ಕೆಲವೊಂದು ಆಫೀಸಲ್ಲಿ ಏನಾರು ನೋಡಬೇಕಾ, ಆತಗ ವಿದ್ಯೆ ಜಾಸ್ತಿ ಇರೋದ್ರಿಂದ ಆತ ಕೂಡ ಮಾಡ್ತಾನೆ. ಹಂಗಾಗಿ ಮಕ್ಕಳು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ.
Okay, super.